ಅಂದರೆ ಈ ವರ್ಷ ಈ ಚತುರ್ಗ್ರಹಗಳ ಸ್ಥಾನ ಪಲ್ಲಟದಿಂದ ಒಂದು ಜಲಕಂಟಕ ಇದೆ ಅಂತ ರಾಷ್ಟ್ರಕ್ಕೆ ಹಾಗೂ ಪ್ರಕೃತಿಯ
ಅದಕ್ಕೆ ಹೌದು, ಅವಶ್ಯವಾಗಿ ಭಾರತ ಉದ್ದಗದಲ್ಲಿದೆ, ಈಗಿಲ್ಲಿ ಶುರುವಾಗಿದೆ. ಇನ್ನೂ ಒಂದೇನೋ ನಡೆಯುತ್ತೆ ಈ ರಾಷ್ಟ್ರ, ಈ ಬೆಂಗಳೂರಲ್ಲೇ ಇನ್ನೊಂದೇನೋ ನಡೆಯುತ್ತೆ.
ರಾಷ್ಟ್ರ ರಾಜಕಾರಣದ ಮೇಲೆ ಯಾವ ರೀತಿಯ ಪರಿಣಾಮ ಆಗುತ್ತೆ? ನೀವು ಹೇಳ್ತಾ ಇದ್ದೀರಾ ಅವ್ರ ಮೇಲೆ ದೈವಾನುಗ್ರಹ ಕಡಿಮೆ ಆಗ್ತಾ ಇದೆ ಅಂತ.
ಶನಿ ಬಂದಾಗಲೇ ರಾಷ್ಟ್ರ ರಾಜಕಾರಣದ ಮೇಲೆ ಪ್ರಭಾವ ಬೀರ್ಬಿಟ್ಟಿದ್ದಾನೆ. ಅಲ್ಲ, ಜಾಗಟೆ ಹೊಡೆದ್ರೆ ಮೋದಿ, ಚಮಚ ತಟ್ಟಿದ್ರೆ ಮೋದಿ ಸೈನಿಕರು, ಆ ಗಂಟೆ ಹೊಡೆದ್ರೆ ಮೋದಿ, ಎಲ್ಲ ಹಸು ಕೂಗಿದ್ರೆ ಮೋದಿ, ಎಲ್ಲ ಮೋದಿ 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 ಮೋದಿ. ಎರಡೇ ಅಕ್ಷರ ಗೊತ್ತಿದ್ದು, ಗೋಧಿ ಮೋದಿ ಎರಡೇ ಗೊತ್ತಿತ್ತು.
ಅದಕ್ಕೆ ನೀವು ಹೇಳೋದು ಪಹಲ್ಗಾಮ್ ಘಟನೆ ಆಯಿತು ಅಂತ.
ಹೌದು,
ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ ಆಯ್ತಲ್ಲ.
ಫಸ್ಟ್ ನನಗೆ ಆನ್ಸರ್ ಮಾಡಿದ್ದೀವಿ. ನೀವು ಅವ್ರು ಬಲಿ ಕೊಟ್ಟಿದ್ದು ಎಷ್ಟು ಸರಿ ಇದೆ? ಪ್ರತೀಕಾರ ಮಾಡೋದು ಆಯ್ತು, ಆಮೇಲೆ ಮಾಡಲೇಬೇಕು, ಯಾರಿದ್ರು ಮಾಡೇ ಮಾಡ್ತಾರೆ.
ಅಂದರೆ ಬಿಹಾರ ಯಾವಾಗಲೂ ಕೂಡ ಈ ರಾಷ್ಟ್ರ ರಾಜಕಾರಣದ ಒಂದು ದಿಕ್ಸೂಚಿ ಅಂತ ಬಿಹಾರದ ಚುನಾವಣೆ.
ಚರಿತ್ರೆಯಲ್ಲಿ ಬಿಹಾರದಲ್ಲಿ ಏನೇನು ಬದಲಾವಣೆ ಆಗುತ್ತೆ ಅದನ್ನಂತರಸೇ ಭಾರತ ಬೆಳ್ಕೊಂಡು ಬಂದಿದೆ.
ರಾಶಿಗಳ ಮೇಲೆ ಈ ಈ ಗ್ರಹಗಳ ಸ್ಥಾನ ಪಲ್ಲಟದಿಂದ ಏನಾದ್ರು
ಮೇಷರಾಶಿ ಹುಟ್ಟಿದವರು, ರಾಜಕಾರಣದಲ್ಲಿದ್ದವರು ಮಂತ್ರಿಗಳು ಆಗ್ಬೋದು.
ಶಿಕ್ಷಣ, ಯಾರ ಶಿಕ್ಷಣ ವಂಚಿತರಾಗಿದ್ದಾರೆ ಸರ್ವರಿಗೂ ಶಿಕ್ಷಣ ಸಿಗಬೇಕು. ಅದರಲ್ಲಿ ಧರ್ಮ ಯಾಕೆ ಬೆರಕೆ ಆಗಬೇಕು?
ಹಿಂದುಳಿದವರು ಅಂತೀರಾ, ಶೆಡ್ಯೂಲ್ ಕ್ಯಾಸ್ಟ್ ಅಂತೀರಾ, ಮುಸ್ಲಿಂ ಅಂತೀರಾ, ಇವೆಲ್ಲ ಯಾರು ಮಾಡಿರೋರು?
ಅಲ್ಲ, ಗುಂಡು ಹಾಕಿದ್ದಕ್ಕೆ ನಾವು ಆಪರೇಷನ್ ಸಿಂಧೂರ ಮಾಡಿದ್ವಲ್ಲ.
ಏನು ಸಿಂಧೂರ ಏನು ಉಪಯೋಗ ಆಯಿತು? ನೀರು ಕೊಡೋಣ ಅಂದ್ರೆ ತಾನೆ.